ಅಭಿನಂದನ. ನಮ್ಮ ಪಾಟೀಲ್ ಸರ್ ಅವರು ಹೇಳಿದ ಹಾಗೆ ಸಾಹಿತ್ಯ ಚುಟುಕು ಸಾಹಿತ್ಯ ಪರಿಷತ್ತಿನ ರಾಜ್ಯಾಧ್ಯಕ್ಷರ ಒಂದು ಅಪೇಕ್ಷೆಯಂತೆ ನಮ್ಮ ಶ್ರೀಗಳಿಗೆ, ಅದು ಕಿರಿಯ ವಯಸ್ಸಿನಲ್ಲಿ ರಾಜ್ಯ ಸಮ್ಮೇಳನದ ಸರ್ವಾಧ್ಯಕ್ಷರಾಗಿ ಆಯ್ಕೆ ಮಾಡುವುದರ ಜೊತೆಗೆ ಸಾಹಿತ್ಯ ಚೇತನ ಅಂತಕ್ಕಂಥ ಒಂದು ಪ್ರಶಸ್ತಿಯನ್ನ ನೀಡಿರ್ತಕ್ಕಂಥದ್ದು ನಮಗೆ ನಿಮಗೆಲ್ಲರಿಗೂ ಒಂದು ಸಂತೋಷದ ಒಂದು ಸಂಭ್ರಮ. ನೋಡ್ರಿ, ಪರಮ ಪೂಜ್ಯರು ಈಗಾಗಲೇ ಸರ್ ಅವರು ಹೇಳಿದರು, ಘಟ ಇದ್ದಂಥ ಸ್ಥಳವನ್ನ ಮಠ ಮಾಡಿದಂಥ ಪೂಜ್ಯರು ಅಂತ. ನಾನು ಸಾಹಿತ್ಯಿಕವಾಗಿ ನೋಡಿದಾಗ ಈಗಾಗಲೇ ಮಠದ ವತಿಯಿಂದ ಸುಮಾರು ನಾಲ್ಕು ಕೃತಿಗಳನ್ನ ಅವರು ಪ್ರಕಟಣೆಗೊಳಿಸುವುದರ ಜೊತೆಗೆ ಸಾಹಿತ್ಯ ಧಾರ್ಮಿಕ ಕಾರ್ಯಕ್ರಮದ ಜೊತೆಗೆ ಸಾಹಿತ್ಯಿಕ ಚಟುವಟಿಕೆಗಳು ಕೂಡ ಮಠದ ವತಿಯಿಂದ ಅಪ್ಪವರು ಹಮ್ಮಿಕೊಂಡಿರುವುದು ನಮಗೆಲ್ಲರಿಗೂ ಬಹಳ ಸಂತೋಷ ಆಗ್ತಾ ಇದೆ. ಯಾಕಂದ್ರೆ ಸಾಹಿತ್ಯ ನಮಗೆ ಎಲ್ರಿಗೂ ಬೇಕಾಗ್ತದೆ. ಸಾಹಿತ್ಯ ಇತ್ತಂದ್ರೆ ನಮ್ಮ ಜೀವನ ಚೆನ್ನಾಗಾಗಿರ್ತದೆ. ಹಾಗಾಗಿ ಸಾಹಿತ್ಯಿಕ ಚಟುವಟಿಕೆಗಳು ಕೂಡ ಹಮ್ಮಿಕೊಳ್ತಾ ಇದ್ದಾರೆ. ಹಾಗಾಗಿ ಇವತ್ತಿನ ಸಂದರ್ಭದಲ್ಲಿ ನಮ್ಮ ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ತಿನ ಪರವಾಗಿ ಅವರಿಗೆ ಇನ್ನೊಮ್ಮೆ ಅಭಿನಂದಿಸ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ.